ಹಲೋ ಗೈಸ್, ವಿಶ್ವ ದಾಖಲೆ ಬರೆದ ಹೈದರಾಬಾದ್ ತಂಡ, ಆರ್ ಸಿ ಬಿ ಎಲ್ಲ ದಾಖಲೆ ಈಗ piece piece. R C B versus S R H ಪಂದ್ಯ ಈಗ ನಮ್ಮ ಬೆಂಗಳೂರು ಗ್ರೌಂಡ್ನಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ಹೈ- ಹೈದರಾಬಾದ್ ತಂಡ ಈಗ ಮೊದಲು ಬ್ಯಾಟಿಂಗ್ ಮಾಡಿ I P L ಇತಿಹಾಸದಲ್ಲಿ ಅತ್ಯಂತ ಗರಿಷ್ಠ ಮೊತ್ತ ದಾಖಲಿಸಿದೆ. ಅಂದರೆ ಈ ಹಿಂದೆ ಇದೇ ಒಂದು ಸೀಸನ್ನಲ್ಲಿ ಮುಂಬೈ ವಿರುದ್ಧ ಹೈದರಾಬಾದ್ ತಂಡ ಟೂ ಸೆವೆಂಟಿ ಸೆವೆನ್ ರನ್ ಹೊಡೆದಿತ್ತು. ಬಟ್ ಆ ಒಂದು ದಾಖಲೆ ಈಗ ಉಳಿಸಾಗಿದೆ. ಅದರ ನಿಗದಿತ ಇಪ್ಪತ್ತು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ಟೂ ಏಯ್ಟಿ ಸೆವೆನ್ ರನ್ ಗಳಿಸಿದೆ. ಇನ್ನು ಆರ್ ಸಿ ಬಿ ಗೆಲ್ಲಬೇಕಂದ್ರೆ ಟೂ ಏಯ್ಟಿ ಏಯ್ಟ್ ಹೊಡಿಬೇಕು. ಬಟ್ ಇದು ಅಮೇಜಿಂಗ್ ಅಂತ ಹೇಳ್ಬೋದು, ನೋಡ್ಬೋದು. ಇನ್ನು ಎಸ್ ಆರ್ ಎಚ್ ತಂಡದ ಪರ ಅಭಿಷೇಕ್ ಶರ್ಮಾ ಮೂವತ್ತ ನಾಲ್ಕು ರನ್ ಹೊಡೆದರೆ, Travis Head ಇಲ್ಲಿ ಆರ್ ಸಿ ಬಿ ಬಾಲ್ಗಳನ್ನ ಬೆಂಡೆತ್ತಿದರು. ಬಟ್ ಕೇವಲ ನಲವತ್ತೊಂದು ಬಾಲ್ಗೆ ನೂರ ಎರಡು ರನ್ ಗಳಿಸಿದರು. ಇನ್ನು ಎಂಟು ಸಿಕ್ಸ್, ಒಂಬತ್ತು ಭರ್ಜರಿ ಫೋರ್ ಕೂಡ ಇವರ ಬ್ಯಾಟಿಂಗ್ನಲ್ಲಿ ಸೇರಿದ್ವು. ಇನ್ನು ಹೆನ್ರಿಕ್ ಕ್ಲಾಸನ್ ಕೂಡ ಸಿಕ್ಸ್ಟಿ ಸೆವೆನ್ ರನ್ ಗಳಿಸಿದರು. ಅಂದರೆ ಕೇವಲ ತರ್ಟಿ ಒನ್ ಬಾಲ್ಗೆ ಇವರು ಎರಡು ಫೋರ್ ಮತ್ತು ಏಳು ಭರ್ಜರಿ ಸಿಕ್ಸ್ ಗಳಿಸಿದರು. ಕೊನೆಯಲ್ಲಿ ಏಡನ್ ಮಾರ್ಕ್ರಮ್ ಮೂವತ್ತೆರಡು ರನ್ ಗಳಿಸಿದರೆ, ಅಬ್ದುಲ್ ಸಮದ್ ಮೂವತ್ತ ಏಳು ರನ್ ಗಳಿಸಿದರು. ಇನ್ನು ಆರ್ ಸಿ ಬಿಯ ದಾಖಲೆ ಕೂಡ ಇಲ್ಲಿ ಸಿಕ್ಸರ್ನಲ್ಲಿ ಇವರು ಮೀರಿಸಿದ್ದಾರೆ. ಹೀಗಾಗಿ ಆರ್ ಸಿ ಬಿ ಎಲ್ಲ ದಾಖಲೆ ಈಗ ಒಂದೇ ಪಂದ್ಯದಲ್ಲಿ ಪೀಸ್ ಪೀಸ್ ಆಗಿದೆ. ಬಟ್ ಹೈದರಾಬಾದ್ ತಂಡ ಈ ಒಂದು ಸೀಸನ್ನಲ್ಲಿ ಈಗ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಬಟ್ ಆರ್ ಸಿ ಬಿ ಎಷ್ಟು ರನ್ ಗಳಿಸುತ್ತೆ ಅಂತ ಕಾದು ನೋಡಬೇಕು. ಆರ್ ಸಿ ಬಿ ನೋಡೋದಾದರೆ ಬಾಲಿಂಗ್ನಲ್ಲಿ ನೋಡ್ಬೋದು, ರೀಸ್ ಟೋಪ್ಲಿ ಅರವತ್ತ ಎಂಟು ರನ್ ಕೊಟ್ಟರೆ, ಇನ್ನು ವೈಶಾಖ ವಿಜಯ್ ಕುಮಾರ್ ಕೂಡ ಇಲ್ಲಿ ಅರವತ್ತ್ನಾಲ್ಕು ರನ್ ಕೊಟ್ಟರು. ಹೀಗಾಗಿ ಮಹಿಪಾಲ್ ಲೊಮ್ರೋರ್ ಒಂದೇ ಓವರ್ಗೆ ಹದಿನೆಂಟು ರನ್ ಕೊಟ್ಟರೆ, ಯಶ್ ದಯಾಳ್ ಐವತ್ತ ಒಂದು ರನ್ ಕೊಟ್ಟರು. ಪ್ರತಿಯೊಬ್ಬರು ಕೂಡ ಬಾಲಿಂಗ್ನಲ್ಲಿ ಈಗ ಫಿಫ್ಟಿ ಹೊಡೆದ್ರು. ಹೀಗಾಗಿ ಆರ್ ಸಿ ಬಿ ಇವಾಗ ಹೀನಾಯ ಬಾಲಿಂಗ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವು ಯಾರು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.